Hi hello ನಮಸ್ಕಾರ, welcome to my target YouTube channel. ನಾನು ನಿಮ್ಮ ಪ್ರೀತಿಯ ನಲಿ ಕಲಿ ಮಾಸ್ತರ್ NAGARAJ SIR. ಸ್ನೇಹಿತರೆ, ಇವತ್ತಿನ ನಾಗಾಸ್ತ್ರ, ಪೊಲೀಸ್ ನಾಗಾಸ್ತ್ರ ಮುಂಬರ್ತಕ್ಕಂತಹ ಎಕ್ಸಾಮ್ದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಟಾಪಿಕ್ ಇದಾಗಿರ್ತದ್ರಿ. ಸೊ ನೋಡಿಬಿಡ್ರಿ ಏನದ ಅಂತಂದ್ರ ಇಲ್ಲಿ ಸೂಚ್ಯಾಂಕಗಳು ಎರಡ್ ಸಾವಿರದ ಇಪ್ಪತ್ತೈದರ ವಿವಿಧ ಇಂಡೆಕ್ಸ್ ಅಥವಾ ಸೂಚ್ಯಾಂಕದಲ್ಲೂ ಮತ್ತು ಮೊದಲ ಸ್ಥಾನ ಯಾವ್ದದ, ನಮ್ಮ ಭಾರತದ ಸ್ಥಾನ ಯಾವ್ದದ, ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ಸ್. ಸೊ ನೋಡ್ತಾ ಹೋಗ್ಬಿಡ್ರಿ. ನೋಡ್ರಿ ಹಂಗಾರ ಜಾಗತಿಕ ಶಾಂತಿ ಸೂಚ್ಯಾಂಕ ಒಳಗ ಎರಡ್ ಸಾವಿರದ ಇಪ್ಪತ್ತೈದರೊಳಗ ಜಾಗತಿಕ ಶಾಂತಿ ಸೂಚ್ಯಾಂಕ ಒಳಗ ನಮ್ಮ ಆ, ಭಾರತದ ಸ್ಥಾನ ಎಷ್ಟೈತಿ? ಮೊದಲನೇದಾಗಿ ಭಾರತದ ಸ್ಥಾನ ಎಷ್ಟೈತಿ ಅಂದ್ರ ಒಂದ್ ನೂರ ಹದಿನೈದನೇ ಸ್ಥಾನ ಭಾರತದ. ಹಂಗಾರ ಮೊದಲನೇ ಸ್ಥಾನದಾಗ ಯಾವ್ದೈತ್ರಿ? ಮೊದಲನೇ ಸ್ಥಾನದಾಗ ಐಸ್ಲ್ಯಾಂಡ್ ಅದ. ಮೊದಲನೇ ಸ್ಥಾನದಾಗ ಐಸ್ಲ್ಯಾಂಡ್ ಅದ. ನಮ್ಮ ಸ್ಥಾನ ಒಂದು ನೂರ ಹನ್ನೊಂದನೇ ಸ್ಥಾನ ಎರಡ್ ಸಾವಿರದ ಇಪ್ಪತ್ತೈದರ ವರದಿ ಇದು. ಓಕೆ, ಸೊ ನೆಕ್ಸ್ಟ್ ನೋಡ್ರಿ ಹಂಗ ಶಕ್ತಿ ಪರಿವರ್ತನೆಯ ಸೂಚ್ಯಾಂಕ ಒಳಗ ಇಲ್ಲಿ ನೋಡ್ರಿ ಎನರ್ಜಿ ಒಳಗ ಶಕ್ತಿ ಆ, ಪರಿವರ್ತನೆಯ ಸೂಚ್ಯಾಂಕ ಒಳಗ ಮೊದಲ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಸ್ವೀಡನ್ ದೇಶ, ಸ್ವೀಡನ್ ದೇಶ. ಹಾಗಾದ್ರ ನಮ್ಮದು ಯಾವ ಎಷ್ಟನೇ ಸ್ಥಾನದಾಗ ಅದ ಅಂತಂದ್ರ ಎಪ್ಪತ್ತ ಒಂದನೆಯ ಸ್ಥಾನ ಅದ. ಓಕೆ, ಸೊ ಎಪ್ಪತ್ತ ಒಂದನೆಯ ಸ್ಥಾನದಾಗ ಅದ. ಎಕ್ಸಾಮ್ದಾಗ ಹೋಗ್ಬೇಕಾರ ಇನ್ನೊಂದ್ಸಲ ಅದನ್ನ ನೋಡ್ಕೊಂಡು ಹೋಗ್ಬೇಕ್ರಿ, ಹೌದಾ? ಚೇಂಜ್ ಆಗಿರ್ತೈತೆ ಅವಾಗ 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 ಸೂಚ್ಯಾಂಕ. ಇದು ಎರಡ್ ಸಾವಿರದ ಇಪ್ಪತ್ತೈದರದ ಏನ್ ಚೇಂಜ್ ಆಗಂಗ ಇರಂಗಿಲ್ಲ. ಸೊ ಈ ರೀತಿ ಇರ್ತದ. ಸೊ ನೆಕ್ಸ್ಟ್ ಏನದ ಅಂತಂದ್ರ ಜಾಗತಿಕ ಆ, ಲಿಂಗ ಅಂತರ ಸೂಚ್ಯಾಂಕ. ಒಂದು ಮ- ಒಂದು ಐದಾರು ಸಲ ಎಕ್ಸಾಮ್ದಾಗ ಕೇಳ್ಯಾನ ಇದನ್ನ, ಲಿಂಗ ಅಂತರ ಸೂಚ್ಯಾಂಕದೊಳಗ. ಸೊ ಎಷ್ಟನೇ ಸ್ಥಾನದಾಗ ಅದ? ಮೊದಲನೇ ಸ್ಥಾನದಾಗ ಯಾವ್ದದ ಅಂದ್ರ ಐಸ್ಲ್ಯಾಂಡ್ ಅದ. ಯಾವ ಲ್ಯಾಂಡ್? ಐಸ್ಲ್ಯಾಂಡ್ ಅದ. ನಮ್ಮ ಸ್ಥಾನ ಎಷ್ಟಿಂದ ಐತಿ ಅಂದ್ರೆ ಒಂದ್ ನೂರ ಮೂವತ್ತೊಂದನೇ ಸ್ಥಾನ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ರಿಪೋರ್ಟ್ ಮುಖಾಂತರ ಒಂದ್ ನೂರ ಮೂವತ್ತೊಂದನೇ ಸ್ಥಾನದಾಗ ಅದ ಜಾಗತಿಕ ಲಿಂಗ ಅಂತರ ಸೂಚ್ಯಾಂಕದಾಗ. ಓಕೆ, ನೆಕ್ಸ್ಟ್ ನೋಡ್ರಿ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕ ಒಳಗ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕ ಒಳಗೆ ಎರಡ್ ಸಾವಿರದ ಇಪ್ಪತ್ತೈದರೊಳಗ ಮೊದಲ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನಾರ್ವೆ ದೇಶ. ಓಕೆ, ನಾರ್ವೆ ದೇಶ ಅದ. ಮತ್ ನಮ್ಮ ಸ್ಥಾನ, ನಮ್ಮ ಭಾರತದ ಸ್ಥಾನ ಎಷ್ಟೈತಿ ಅಂದ್ರ ಒಂದ್ ನೂರ ಐವತ್ತೊಂದನೇ ಸ್ಥಾನ, ಒಂದ್ ನೂರ ಐವತ್ತೊಂದನೇ ಸ್ಥಾನ ನಮ್ಮ ಭಾರತ ದೇಶದ ಅದ ರೀ. ಸೊ ಇಲ್ಲಿ ಜಾಗತಿಕ ಲಿಂಗ ಅಂತರ ಮುಗೀತಿ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಾಗ ಮುಗೀತಿ. ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಆ, ಮಾನವ ಅಭಿವೃದ್ಧಿಯ ಆ, ವರದಿಯಲ್ಲಿ, ಈ ಸೂಚ್ಯಾಂಕದ ವರದಿಯೊಳಗೆ ಎರಡ್ ಸಾವಿರದ ಇಪ್ಪತ್ತೈದರ ವರದಿಯೊಳಗ ಯಾವ ದೇಶ ಮೊದಲ ಸ್ಥಾನದಾಗ ಐತಿ ಅಂದ್ರ ಐಸ್ಲ್ಯಾಂಡ್ ಅಂತಕ್ಕಂಥದ್ದು ಆ ಮೊದಲ ಸ್ಥಾನದಾಗ ಇರ್ತದ. ಸೊ ನಮ್ಮ ಭಾರತ ಎಷ್ಟನೇ ಸ್ಥಾನದಾಗ ಐತಿ ಅಂದ್ರೆ ಒಂದ್ ನೂರ ಮೂವತ್ತನೇ ಸ್ಥಾನದಾಗ. ಸೊ ಮಾನವ ಅಭಿವೃದ್ಧಿಯ ವರದಿಯ ಸೂಚ್ಯಾಂಕ ಒಳಗ ನಮ್ಮದ ನಮ್ಮ ಸ್ಥಾನ, ಭಾರತದ ಸ್ಥಾನ ಒಂದ್ ನೂರ ಮೂವತ್ತ ಆಗಿರ್ತತ್ರಿ. ಮತ್ತ ಭ್ರಷ್ಟಾಚಾರ ಗ್ರಹಿಕ ಸೂಚ್ಯಾಂಕ ಒಳಗ, ಆ ಜಾಗತಿಕವಾಗಿ ಭ್ರಷ್ಟಾಚಾರ ಗ್ರಹಿಕ ಸೂಚ್ಯಾಂಕ ಒಳಗ ಮೊದಲ ಸ್ಥಾನದಾಗ ಇರ್ತಕ್ಕಂಥದ್ದು ಡೆನ್ಮಾರ್ಕ್. ಸೊ ನಮ್ಮ ಸ್ಥಾನ ಎಷ್ಟೈತಿ ಮಾಸ್ತರ್ ಅಂತಂದ್ರ ತೊಂಬತ್ತಾರು ಐತಿ. ನಮ್ಮ ಭಾರತ ದೇಶದ ಒಂದು ಭ್ರಷ್ಟಾಚಾರ ಗ್ರಹಿಕ ಸೂಚ್ಯಾಂಕ ಒಳಗ ತೊಂಬತ್ತಾರ. ಇದು ಎರಡ್ ಸಾವಿರದ ಇಪ್ಪತ್ತೈದರ ವರದಿ ಮುಖಾಂತರ ನಾವು ಹೇಳ್ತಾ ಬರ್ತಿದ್ದೇನ್ರಿ. ಸೊ ಮತ್ತೆ ಹಾಗೆ ಆ ಜಾಗತಿಕ ಫೈರ್ ಪವರ್ ಸೂಚ್ಯಾಂಕ ಒಳಗ ಈ ಒಂದು ಗ್ಲೋಬಲ್ ಫೈರ್ ಪವರ್ ಸೂಚ್ಯಾಂಕ ಇಂಡೆಕ್ಸ್ ಬಿಡುಗಡೆ ಮಾಡ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗ. ಸೊ ಇದ್ರೊಳಗ ಮೊದಲ ಸ್ಥಾನದಾಗಿರ್ತಕ್ಕಂಥದ್ದು ಅಮೆರಿಕ, ನಾಲ್ಕನೇ ಸ್ಥಾನದಾಗಿರ್ತಕ್ಕಂಥದ್ದು ನಮ್ಮ ಇಂಡಿಯಾ, ನಮ್ಮ ಭಾರತ.
ಇದು ಡಿಫೆನ್ಸ್ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಯಲ್ಲಿ ಬರ್ತದ. ಮತ್ತ ಜಾಗತಿಕ ನಾವೀನ್ಯತೆ ಸೂಚ್ಯಂಕ ಒಳಗ ಎರಡ್ ಸಾವಿರದ ಇಪ್ಪತ್ತೈದರ ಒಳಗ ಮೊದಲ ಸ್ಥಾನದಾಗ ಇರ್ತಕ್ಕಂತಹ ದೇಶ ಯಾವ್ದಂದ್ರ ಸ್ವಿಟ್ಜರ್ಲ್ಯಾಂಡ್. ಸೊ ಸ್ವಿಟ್ಜರ್ಲ್ಯಾಂಡ್ ಏನಪ್ಪಾ ಅಂದ್ರ ಜಾಗತಿಕ ನಾವೀನ್ಯತೆ ಸೂಚ್ಯಂಕ ಒಳಗ ಮೊದಲ ಸ್ಥಾನದಾಗಿದ್ರ ಸೊ ನಮ್ಮ ಸ್ಥಾನ ಎಷ್ಟದ ಅಂದ್ರೆ ಮೂವತ್ತೆಂಟ. ಇದೆಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವರದಿ ಆಗಿರ್ತಾವ ಸ್ನೇಹಿತರೆ. ಮುಂಬರ್ತಕ್ಕಂತಹ ಎಕ್ಸಾಮ್ದಲ್ಲಿ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಾವ. ಸೊ ಹಾಗೆ ಮುಂದೆ ಎಕ್ಸಾಮ್ದಾಗ ಬಂದ್ರೆ ಏನಾರ ಅಪ್ಡೇಟ್ ಆದ್ರೆ ನಾನು ನಿಮಗೆ ತಿಳಿಸ್ತಾ ಹೋಗಿರ್ತೀನಿ ರೀ. ಸೊ ನಮ್ಮ my target YouTube ಚಾನಲ್ನ ಫಾಲೋ ಮಾಡ್ರಿ. ಇಂತಹ ವಿಶೇಷವಾದಂತಹ ಇಂತಹ ಮುಂಬರ್ತಕ್ಕಂತಹ ಎಕ್ಸಾಮ್ಗೆ ನೀಡಿರ್ತಕ್ಕಂತಹ ಪ್ರಶ್ನೆಗಳಿಗಾಗಿ ನಮ್ಮ my target YouTube channel ಅನ್ನ ನೀವು ಫಾಲೋ ಮಾಡ್ರಿ. Thank you, ನಮಸ್ಕಾರ.